ದಾಂಡೇಲಿಯ Ganeshgudi ಯ ಬ್ರಿಡ್ಜ್ ಹತ್ತಿರ ಕಾಣಿಸಿಕೊಂಡ ಅಪರೂಪದ Hyena ಪ್ರಾಣಿ. ಈ ಭಾಗದಲ್ಲಿ ಅಪರೂಪವೇ ಎನಿಸುವ ಈ ಪ್ರಾಣಿ ಮಂಗಳವಾರ ರಾತ್ರಿ ಸ್ಥಳೀಯರ ಕಣ್ಣಿಗೆ ಕಾಣಿಸಿಕೊಂಡಿದೆ. ತಕ್ಷಣವೇ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ವಾಹಿನಿಗೆ ನೀಡಿದ್ದಾರೆ. ದಟ್ಟ ಕಾಡಿನ ಪ್ರದೇಶದಲ್ಲಿ ಅತಿ ಅಪರೂಪವಾಗಿರುವ ಈ ಪ್ರಾಣಿ ಕಾಣಿಸಿಕೊಂಡಿರುವುದು ಪ್ರಾಣಿ ಪ್ರಿಯರಲ್ಲಿ ಅಚ್ಚರಿ ಮೂಡಿಸಿದೆ. ಮೊಬೈಲ್ ಇರುವ ಕಾರಣಕ್ಕೆ ಇಂತಹ ಅಪರೂಪದ ಪ್ರಾಣಿಗಳ ದೃಶ್ಯ ಸೆರೆಯಾಗುತ್ತಿರುವುದು ಹರ್ಷ ತಂದಿದೆ. ನಮ್ಮ ಕಾಡಿನಲ್ಲಿಯೂ ಕೂಡ ಇಂತಹ ಅಪರೂಪದ ಪ್ರಾಣಿಗಳಿವೆ ಎಂದು ನೋಡುವ ಭಾಗ್ಯ ಸಿಕ್ಕಿದೆ.
गेलं.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.